ಎಲ್ಲ ಕಿರೀಟಕ್ಕೂ ಒಂದು ಪರ್ಪಸ್ ಅಂತ ಕೊಡಿ.
ಸುಧಿ ಅವ್ರ ಬೇಜವಾಬ್ದಾರಿ.
ಡೌರಾಣಿ ಟಾಯ್ಲೆಟ್ ಅಲ್ಲಿ ಹೋಗಿ ಅದನ್ನ ಕ್ಲೀನ್ ಮಾಡಿ ಅಂತ ಹೇಳಿದಾಗ ಅಳೋ ಅಂಥದ್ದು, ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳೋ ಅಂಥದ್ದು.
ಅಶ್ವಿನಿ ಅವ್ರಿಗೆ ಡೌರಾಣಿ ಡೌರಾಣಿ ಜಗಳ ಆದ್ಮೇಲೆ ಅದ್ವಾಗಿ ಸ್ವಲ್ಪ ಡೌ ಮಾಡ್ಕೊಂಡು ಹೇಳ್ತಾರೆ.
ಡೌರಾಣಿ ಕೊಟ್ಟಿದ್ದೀನಿ. ಅದನ್ನ.
ಬೇಡದೇ ಇರೋ ವಿಷಯಕ್ಕೆಲ್ಲ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಎಂಟ್ರಿ ಕೊಡ್ತಾನೆ. ಅವ್ರಿಗೂ ಅದಕ್ಕೂ ಸಂಬಂಧನೇ ಇರಲ್ಲ.
ನಾವು ಅಂತಾನೆ ನನ್ನ ತಲೆಲಿರುತ್ತೆ ಅಂತ ಹೇಳ್ತಾರೆ. ನಾವು ಬಾಯಲ್ಲಿ, ಬಟ್ ನಾನು ಅನ್ನೋದು ಅವ್ರ ಮನ್ಸಿನಲ್ಲಿ ಇರುತ್ತೆ.
BiggBossKannadaSeason12 ಆರಂಭ ಆಗಿ 2 ವಾರಗಳಾಗ್ತಾ ಬಂತು. ಸಾಕಷ್ಟು ಬದಲಾವಣೆಗಳು ಬಿಗ್ ಬಾಸ್ ಮನೆಯಲ್ಲಾಗಿದೆ. ಒಂದಷ್ಟು ಬೆಳವಣಿಗೆಗಳು ವೀಕ್ಷಕರಿಗೆ ಹಾಗೆ ಸ್ಪರ್ಧಿಗಳಿಗೂ ಕೂಡ ತೀವ್ರ ಬೇಸರವನ್ನ ಉಂಟು ಮಾಡ್ತು. ಜಾಲಿವುಡ್ ಸ್ಟುಡಿಯೋಗೆ ಬೀಗವನ್ನ ಹಾಕಿದ್ದು ಸ್ಪರ್ಧಿಗಳು ಸೇರಿದಂತೆ ವೀಕ್ಷಕರನ್ನ ಕಂಗಾಲುಗೊಳಿಸಿತ್ತು. ಮುಂದೆ ಶೋ ನಡೆಯುತ್ತಾ ಇಲ್ವಾ ಅಂತ ಆತಂಕ ಮೂಡಿಸಿತ್ತು. ಆದ್ರೆ ಕಿಚ್ಚ ಸುದೀಪ್ ಅವರ ಮುಂದಾಳತ್ವದಿಂದ ಎಲ್ಲಾ ಸಮಸ್ಯೆಗಳು ಕ್ಲಿಯರ್ ಆಗಿ ಇದೀಗ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಎಂದಿನಂತೆ ಸ್ಪರ್ಧಿಗಳು ತಮ್ಮ ಆಟವನ್ನ ಮುಂದುವರಿಸಿದ್ದಾರೆ. ಬಿಗ್ ಬಾಸ್ ಆರಂಭ ಆದ ಬಳಿಕ ಇದು ಎರಡನೇ ಕಿಚ್ಚನ ಪಂಚಾಯಿತಿ ಹಾಗೆ super Sunday with Sudeep episode. ನಿನ್ನೆಯ ಎಪಿಸೋಡ್ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು. ಪ್ರತಿ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಯಾವ ರೀತಿ ಕ್ಲಾಸನ್ನು ತೆಗೆದುಕೊಳ್ತಾರೆ, ನಾವು ಅಂದುಕೊಂಡಂತಹ ಸ್ಪರ್ಧಿಗಳಿಗೆ ಯಾವ ರೀತಿ ತರಾಟೆಗೆ ತೆಗೆದುಕೊಳ್ತಾರೆ, ಹೀಗೆಲ್ಲ ವೀಕ್ಷಕರು ಕಾಯ್ತಾ ಇರ್ತಾರೆ. ಒಂದು ವಾರ ಯಾರೆಲ್ಲ ಯಾವೆಲ್ಲ ತಪ್ಪು ಮಾಡಿದ್ದಾರೆ, ಅದನ್ನು ಯಾವ ರೀತಿ ಕಿಚ್ಚ ಸುದೀಪ್ ಅವರು ಎತ್ತಿ ತೋರಿಸ್ತಾರೆ ಅನ್ನೋ ಕುತೂಹಲ ವೀಕ್ಷಕರಲ್ಲಿ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ನಿನ್ನೆಯ super Sunday with Sudeep episode ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು. ಬಹುತೇಕರ ಕೆಂಗಣ್ಣಿಗೆ ಗುರಿಯಾಗಿರುವಂತಹ ಸ್ಪರ್ಧಿ Ashwini Gowda ಅವರಿಗೆ ಸುದೀಪ್ ಅವರು ಕ್ಲಾಸನ್ನು ತೆಗೆದುಕೊಂಡಿದ್ದು ವೀಕ್ಷಕರಿಗೆ ಖುಷಿಯಾಗಿದೆ. ನಿಮಗೆಲ್ಲ ಗೊತ್ತೇ ಇದೆ, BiggBossKannadaSeason12 ಆರಂಭ ಆದ ದಿನದಿಂದಲೂ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇರುವಂತಹ ಸ್ಪರ್ಧೆ Ashwini Gowda. ಮುಖ್ಯವಾಗಿ ಆಟದ ವಿಚಾರದ ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲವನ್ನ ಕೂಡ ಕಂಟ್ರೋಲ್ಗೆ ತೆಗೆದುಕೊಳ್ಬೇಕು ಅಂತ Ashwini Gowda ಪ್ರಯತ್ನಿಸ್ತಾ ಇರೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ವೀಕ್ಷಕರು ಕೂಡ ಅದನ್ನ ನೋಟ್ ಮಾಡಿದ್ದಾರೆ. ಆ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಹೈಲೈಟ್ ಆಗೋದಕ್ಕೆ Ashwini Gowda ಪ್ರಯತ್ನಿಸ್ತಿದ್ದಾರೆ. ಅದರಲ್ಲೂ ಕೂಡ ಜಂಟಿ ತಂಡದ ಕಾವ್ಯ ಶೈವ ಹಾಗೂ ಗಿಲ್ಲಿ ನಟ ಅವರನ್ನ ಟಾರ್ಗೆಟ್ ಮಾಡಿ ಪದೇ ಪದೇ ಒಂದಿಲ್ಲೊಂದು ಕಾರಣಕ್ಕೆ ಖ್ಯಾತೆ ತೆಗೆದು ಅವ್ರ ಜೊತೆ ಜಗಳ ಮಾಡ್ತಾ ಇರೋದು ವೀಕ್ಷಕರಿಗೂ ಕೂಡ ಕಿರಿಕಿರಿ ಉಂಟು ಮಾಡಿದೆ. ಹಾಗಾಗಿ ಅವರನ್ನ ಒಂದಷ್ಟು ಜನ ಹೇಟ್ ಮಾಡೋರು ಕೂಡ ಇದ್ದಾರೆ. ಅವರು ಈ ಸೀಸನ್ನಲ್ಲಿ ಬರೀ ಜಗಳನೇ ಮಾಡ್ತಿದ್ದಾರೆ ಆರಂಭದಿಂದ ಅಂತ ಕೂಡ ಅವರನ್ನ ಹೇಟ್ ಮಾಡುವಂಥ ಒಂದಷ್ಟು ವೀಕ್ಷಕರು ಕೂಡ ಇದ್ದಾರೆ. ವೀಕೆಂಡಲ್ಲಿ ನಿನ್ನೆ ಕಿಚ್ಚ ಸುದೀಪ್ ಅವರು ಕೂಡ Ashwini Gowdaಗೆ ಇಂಡೈರೆಕ್ಟ್ ಆಗಿ ಒಂದಷ್ಟು ಕ್ಲಾಸನ್ನು ತೆಗೆದುಕೊಂಡ್ರು. ನಿನ್ನೆಯ ಎಪಿಸೋಡ್ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು. ಸುದೀಪ್ ಅವರು ಸ್ಟೋರ್ ರೂಮಿಂದ ಹಲವು ಕಿರೀಟಗಳನ್ನು ತರಿಸಿದ್ರು. ಅದರ ಜೊತೆಗೆ ಬೇಜವಾಬ್ದಾರಿ, ಡೌರಾಣಿ, ಕುತಂತ್ರಿ ಸೇರಿದಂತೆ ಹಲವು ಸ್ಟಿಕ್ಕರ್ಗಳನ್ನು ಕೂಡ ಕೊಡಲಾಗಿತ್ತು. ತಮ್ಮ ಆಯ್ಕೆಯ ಸ್ಟಿಕ್ಕರನ್ನು ತೆಗೆದು ಸ್ಪರ್ಧಿಗಳು ಕಿರೀಟಕ್ಕೆ ಅಂಟಿಸಿ ಯಾರಿಗೆ ಯಾವ ಕಿರೀಟ ಧರಿಸ್ಬೇಕು ಅಂತ ಅನ್ಸತ್ತೋ ಅದನ್ನ ಧರಿಸ್ಬೇಕಾಗಿತ್ತು. ಮೊದಲಿಗೆ ಕಿರೀಟದ ಮೇಲೆ ಡೌರಾಣಿ ಅನ್ನೋ ಸ್ಟಿಕ್ಕರ್ ಅನ್ನ ಅಂಟಿಸಿ Ashwini Gowda ಅಂದುಕೊಂಡಂತೆ ಕಾವ್ಯ ಶೈವ ಅವರನ್ನ ಟಾರ್ಗೆಟ್ ಮಾಡಿ ಅವರಿಗೆ ಕೊಡ್ತಾರೆ. ಆಕೆ ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೆ ಹೇಳಿದ್ರೆ ಕಣ್ಣೀರಿಟ್ಟು ಸಿಂಪತಿ ಕ್ರಿಯೇಟ್ ಮಾಡ್ತಾರೆ. ಹೀಗಾಗಿ ನಾನು ಆಕೆಗೆ ಡೌರಾಣಿ ಅಂತ ಕೊಡ್ತೀನಿ ಅಂತ Ashwini Gowda ಹೇಳ್ತಾರೆ. ಹಾಗೆ ಕಾಕ್ರೋಚ್ ಸುಧಿ ಮತ್ತು ಗಿಲ್ಲಿ ನಟ ಅವರಿಗೆ ಬೇಜವಾಬ್ದಾರಿ ಕಿರೀಟ ಸಿಗತ್ತೆ. ಮಂಜು ಭಾಷಿಣಿ ಅವರಿಗೆ ಕುತಂತ್ರಿ ಕಿರೀಟ ಸಿಗುತ್ತೆ. ನಂತರ ಹೆಚ್ಚಿನವರು Ashwini Gowda ಅವರಿಗೆ ಡೌ ರಾಣಿ ಅನ್ನೋ ಕಿರೀಟವನ್ನ ಕೊಟ್ಟಿದ್ದಾರೆ. ತಮ್ಮನ್ನ ಮನೆಯ ಅರಸಿ ಮತ್ತು ರಾಜಮಾತೆ ಅಂತ ಕರೆದುಕೊಳ್ಳುವ Ashwini Gowda ಅವರಿಗೆ ಹಲವರು ಡೌ ರಾಣಿ ಅನ್ನೋ ಕಿರೀಟವನ್ನ ನೀಡ್ತಾರೆ. ಆ ಮೂಲಕ ಇಷ್ಟು ದಿನ ಅವ್ರ ಮೇಲಿದ್ದಂತಹ ಕೋಪವನ್ನ ತೀರಿಸ್ಕೊಂಡ್ರು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಈ ಕಿರೀಟ ನೀಡಿದ ಸ್ಪರ್ಧಿಗಳು ನೀಡಿದ ಒಂದೊಂದು ಕಾರಣಗಳನ್ನ ಕೇಳಿ ಸುದೀಪ್ ಸಹ ಅಚ್ಚರಿಗೊಳ್ತಾರೆ. ಜಗಳ ಆದ್ಮೇಲೆ ಅದನ್ನ ವಿಧ ವಿಧವಾಗಿ ಸ್ವಲ್ಪ ಡೌ ಮಾಡ್ಕೊಂಡು ಹೇಳ್ತಾರೆ ಅಂತ ಸ್ಪಂದನ ಸೋಮಣ್ಣ Ashwini Gowda ಮೇಲೆ ಆರೋಪ ಮಾಡ್ತಾರೆ. ಬೇಡದೇ ಇರುವ ವಿಷಯಗಳಿಗೆ ಮಧ್ಯೆ ಎಂಟ್ರಿ ಕೊಡ್ತಾರೆ, ಅದಕ್ಕೂ ಅವರಿಗೂ ಸಂಬಂಧನೇ ಇರಲ್ಲ ಅಂತ ಗಿಲ್ಲಿ ನಟ ಹೇಳ್ತಾರೆ. ಹಾಗೆ ಮಂಜು ಭಾಷಿಣಿ ಅವರು ನಾವು ಅನ್ನೋದೇ ನನ್ನ ತಲೆಯಲ್ಲಿರುತ್ತೆ ಅಂತ ಹೇಳ್ತಾರೆ, ಆದ್ರೆ ನಾನು ಅನ್ನೋದು ಅವರ ಮನಸ್ಸಿನಲ್ಲಿರುತ್ತೆ ಅಂತ ಕಾರಣವನ್ನ ಕೊಡ್ತಾರೆ. Ashwini Gowda ಯಾವತ್ತು ನಾವು ನಾವು ಅಂತ ಬಾಯಿ ಮಾತಲ್ಲಿ ಹೇಳ್ತಾರೆ, ಆದ್ರೆ ಅವರ ಮನಸ್ಸಿನಲ್ಲಿ ನಾನೇ ಅನ್ನೋ ಭಾವ ಇದೆ. ಆ ಕಾರಣಕ್ಕೆ ಆಕೆಗೆ ಡೌರಾಣಿ ಅನ್ನೋ ಕಿರೀಟವನ್ನ ಧರಿಸ್ತೀನಿ ಅಂತ ಹೇಳಿ ಕಿರೀಟವನ್ನ ಕೊಡ್ತಾರೆ. ಇನ್ನು ಶನಿವಾರದ ಎಪಿಸೋಡ್ನಲ್ಲೂ ಕೂಡ ರಾಶಿಕಾ ಶೆಟ್ಟಿ ಅವರು ಅಶ್ವಿನಿ ಅವರಿಗೆ ಶಕುನಿ ಅನ್ನೋ ಪಟ್ಟವನ್ನ ಕೊಟ್ಟಿದ್ರು. ಅವರು ತಂದಿಡೋದು ಮಾಡ್ತಾರೆ, ನಾವು ಹೇಳೋದೊಂದು, ಆದ್ರೆ ಅವರು ಅರ್ಥ ಮಾಡ್ಕೊಳ್ಳೋದು ಇನ್ನೊಂದು. ಅವರು ತುಂಬಾ ಮ್ಯಾನಿಪ್ಯುಲೇಟಿವ್ ಆಗಿ ನಡ್ಕೊಳ್ತಾರೆ ಅಂತ Ashwini Gowda ವಿರುದ್ಧ ರಾಶಿ ಶೆಟ್ಟಿ ಆರೋಪವನ್ನ ಮಾಡ್ತಾರೆ. ನಿನ್ನೆಯ ಎಪಿಸೋಡ್ನಲ್ಲೂ ಕೂಡ ಉಳಿದ ಸ್ಪರ್ಧಿಗಳು Ashwini Gowda ಅವರನ್ನ ಟಾರ್ಗೆಟ್ ಮಾಡಿದ್ರು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಇಷ್ಟು ದಿನ Ashwini Gowda ಕೂಡ ಎಲ್ಲರೂ ನನ್ನ ಕಂಟ್ರೋಲಲ್ಲಿರ್ಬೇಕು, ನಾನೇ ಇಲ್ಲಿ ಬಾಸ್ ಅನ್ನೋ ರೀತಿ ಕೆಲವೊಂದು ಸಂದರ್ಭದಲ್ಲಿ ಬಿಹೇವ್ ಮಾಡ್ತಾ ಇದ್ರು. ಆದ್ರೆ ನಾವು ನೀವು ಹೇಳಿದ್ದೆಲ್ಲವನ್ನೂ ಕೂಡ ಕೇಳೋದಕ್ಕೆ ತಯಾರಿಲ್ಲ, ನೀವು ಮಾಡ್ತಾ ಇರೋದೆಲ್ಲವೂ ನಮ್ಗೆ ಅರ್ಥ ಆಗ್ತಾ ಇದೆ ಅನ್ನೋದನ್ನ ಕ್ಲಿಯರ್ ಆಗಿ ನಿನ್ನೆ ಸ್ಪರ್ಧಿಗಳು ಹೇಳಿದ್ದಾರೆ. ಕಿಚ್ಚ ಸುದೀಪ್ ಅವರ ಮುಂದೆಯೇ Ashwini Gowda ಅವರ ವರ್ತನೆಯ ಬಗ್ಗೆ ಸಾಕಷ್ಟು ಸ್ಪರ್ಧಿಗಳು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಆ ಮೂಲಕ ಮನೆಯವರೆಲ್ಲರೂ ಸೇರಿ Ashwini Gowda ಅವರಿಗೆ ಡೌ ರಾಣಿ ಅನ್ನೋ ಪಟ್ಟವನ್ನ ಫಿಕ್ಸ್ ಮಾಡಿದ್ದಾರೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.